SIMHA RASHI ಸಂಬಂಧಪಟ್ಟ ಹಾಗೆ ಇವತ್ತಿನ ದಿವಸ ಮನಸ್ಸಿಗೆ ಬೇಸರ, ಆಘಾತ, ಯಾರೋ ಬಂಧುಗಳಲ್ಲಿ ನಮ್ಮನ್ನು ಬಿಟ್ಟು ಹೋಗುವಂಥದ್ದು, ಅನಾರೋಗ್ಯಕ್ಕೆ ಈಡಾಗುವಂಥದ್ದು, ಅಪಘಾತಗಳಾಗುವಂಥದ್ದು, ಈ ಸುದ್ದಿಗಳನ್ನು ನೀವು ಕಾಣ್ಬೋದು ಇವತ್ತು, ಅನಿರೀಕ್ಷಿತವಾಗಿ ಕಾಣ್ಬೋದು. ತದನಂತರ ನಿಮ್ಮ ಮನೆಗಳಲ್ಲಿ ಮಕ್ಕಳಿಗೋ ಅಥವಾ ನಿಮ್ಮ ತಂದೆ ತಾಯಿಗೋ ಸಮೇತವಾಗಿ ಆರೋಗ್ಯದಲ್ಲಿ ಏನಾದರೂ ಏರುಪೇರಾಗೋದು ಸಂದರ್ಭವನ್ನು ಸಮೇತವಾಗಿ ಕಾಣ್ತಾ ಇದ್ದೀವಿ ಇವತ್ತು. ಹಾಗಾಗಿ ಇವತ್ತಿನ ದಿವಸ ಶಕ್ತಿ ದೇವತೆಗಳನ್ನು ನೀವು ಆರಾಧನೆ ಮಾಡೋದ್ರಿಂದ ಒಂದು ನಿಂಬೆ ಹಣ್ಣಿನ ದೀಪ ರಾಹುಕಾಲದ ಸಮಯದಲ್ಲಿ, ರಾಹುಕಾಲ ಏನಿರುತ್ತಲ್ಲ ಆ ರಾಹುಕಾಲದ ಸಮಯದಲ್ಲಿ 2 ನಿಂಬೆಗಳನ್ನು ಅಥವಾ 5 ನಿಂಬೆ ಹಣ್ಣಿನ ದೀಪಗಳನ್ನು ಹಚ್ಚೋದ್ರಿಂದ ಖಂಡಿತವಾಗಲೂ ಇವತ್ತು ನಿಮ್ಮ ಕಾರ್ಯಸಿದ್ಧಿಯಾಗುವಂಥ ಸಂದರ್ಭನೂ, ಅನಾರೋಗ್ಯದ ಕೆಟ್ಟ ಸೂಚನೆಗಳು ಎಲ್ಲವೂ ಸಮೇತವಾಗಿ ಬಗೆಹರಿಯುವಂಥ ಸಂದರ್ಭವೂ ಸಮೇತವಾಗಿ ಇದಾಗಿರುತ್ತೆ ಇವತ್ತು. ಹಾಗಾಗಿ ನೀವು ಶಕ್ತಿ ದೇವತೆಗಳಿಗೆ ನಿಂಬೆ ಹಣ್ಣಿನ ದೀಪ ಹಚ್ಚೋದ್ರಿಂದ ನಿಮ್ಮ ಕೆಲಸ ಆದಷ್ಟು ಜಯ ಆಗುವಂಥ ಸಾಧ್ಯತೆಗಳು ಸಮೇತವಾಗಿದ್ದಾವೆ. ಇವತ್ತು ನೀವು ಇದು ನಿಮ್ಮ ರಾಶಿ ಭವಿಷ್ಯ ಆಗಿದೆ.